Welcome to my YouTube channel. Hi friends, ಎಲ್ಲೋ ಈ ವ್ಲಾಗ್ ಬಂದುಬಿಟ್ಟು ತರ್ಟೀನ್ ಸ್ಯಾಟರ್ಡೇದು ಮಾರ್ನಿಂಗಿನ ನಾನು ಶುರು ಮಾಡ್ತಾ ಇದ್ದೀನಿ. ಇವಾಗ ಬಂದು ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಅಕ್ಕನ ಮದುವೆ ಐತೆ, ಅದಕ್ಕೋಸ್ಕರ ಚಾಮರಾಜನಗರಕ್ಕೆ ಹೋಗ್ತಾ ಇದ್ದೀವಿ. ಸೊ ಚೌಟ್ರಿಗೆ ಬಂದು ನಾವು ಸಂಜೆ ಹೋಗ್ತೀವಿ ನಗರಕ್ಕೆ. ಇವಾಗ ಬಂದು ನಾವು ನಮ್ಮೂರಿಗೆ ಹೋಗ್ತಾ ಇದ್ದೀವಿ ಮಂಗ್ಳಕ್ಕೆ. ಸೊ ಇವಾಗ ಮನೆಯೂ ಕೂಡ ನಾವು ರೀಚ್ ಆಗಾಯಿತು. ಟಿಫನ್ ಎಲ್ಲ ತಿಂದು ಎಲ್ಲರೂ ಕೂಡ ಮಾತಾಡ್ತಾ ಕುತ್ಕೊಂಡಿದ್ದೀವಿ. ಹಾಗೆ ನನ್ನ ಮುದ್ದಿನ ಸೊಸೆ ಜೊತೆ ಅವಳ ಜೊತೆ ಮಾತಾಡ್ತಾ ಮಲ್ಕೊಂಡಿದ್ವಿ ಇಬ್ರೂ. ಮತ್ತೆ ನಾನು ಸಂಜೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಇವಾಗ ಬಂದು ಚೌಟ್ರಿಗೂ ಕೂಡ ಹೋಗ್ತಾ ಇದ್ದೀವಿ. ಇವಾಗ ಬಂದು ನಾವು ಚೌಟ್ರಿನೂ ಕೂಡ ರೀಚ್ ಆಗಾಯಿತು. ಸೊ ಈಗ ಹುಡುಗಿ ಮನೆಯವ್ರು ಅಷ್ಟೇ ಬಂದಿರೋದು, ಹುಡುಗ ಮನೆಯವ್ರು ಇನ್ನೂ ಬಂದಿರಲಿಲ್ಲ. ಇವಾಗ ಹುಡುಗ ಮನೆಯವ್ರು ಕೂಡ ಬರ್ತಾವ್ರೆ. ಸಂಜೆ ಸ್ನ್ಯಾಕ್ಸಿಗೆ ಟೀ ಮತ್ತು ಬಜ್ಜಿ ಮಾಡಿಸಿದ್ರು. ಇವಾಗ ಬಂದು ಶಾಸ್ತ್ರನ ಶುರು ಮಾಡವ್ರೆ. ಸೊ ನಾನು ವಾಯ್ಸ್ನ ಮ್ಯೂಟಲ್ಲಿ ಇಟ್ಬಿಟ್ಟು ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ, ಯಾಕಂದರೆ ಸಾಂಗ್ ಹಾಕಿರೋದ್ರಿಂದ ಕಾಪಿ ರೈಟ್ ಇಶ್ಯೂಸ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ಬಂದು ಎಂಗೇಜ್ಮೆಂಟ್ ಕೂಡ ಶುರು ಆಯಿತು, ರಿಂಗ್ ಎಕ್ಸ್ಚೇಂಜ್ ಮಾಡ್ತಾವ್ರೆ. ಇವಾಗ ಬಂದು ಊಟ ಮಾಡೋಕ್ಕೆ ಅಂತ ಬಂದಿದ್ವಿ. ಊಟ ಮಾಡಿಕೊಂಡು ನಾವು ಕೂಡ ಹೊರಟ್ವಿ ಊರಿಗೆ. ಸೊ ಊರಲ್ಲಿ ಹೋಗಿ ಸ್ಟೇ ಆಗಿ ತಿರ್ಗಾ ಬೆಳಗ್ಗೆ ಎದ್ದು ಬರೋಣ ಅಂತ ಹೋಗಿದ್ವಿ. ಈ ವ್ಲಾಗ್ ಬಂದ್ಬಿಟ್ಟು ನೆಕ್ಸ್ಟ್ ಡೇದು ಫೋರ್ಟೀನ್ತ್ ಸಂಡೇದು ಇದರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬಂದು ನಾವು ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಚೌಟ್ರಿಗೆ ರೀಚ್ ಆಗೋಷ್ಟರಲ್ಲಿ ದೇವತರ ಶಾಸ್ತ್ರನೂ ಕೂಡ ಮಾಡ್ತಾಯಿದ್ರು. ಸೊ ಅದನ್ನು ಕೂಡ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ.
ಅಕ್ಕ ಬಾವ ಜೊತೆ ಮಾತಾಡ್ತಾ ಕುತ್ಕೊಂಡಿದ್ದೆ. ಅಕ್ಕ ಬಾವ ಮತ್ತು ಅಕ್ಕನ ಪಕ್ಕ ಇರೋದು ನಮ್ಮ ದೊಡ್ಡಮ್ಮ. ಇವಾಗ ಬಂದು ಐಸ್ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ಯಾಕೆಂದರೆ ಈ ಬಿಸಿಲಿಗೆ ಎಷ್ಟೇ ನೀರು ಕುಡಿದ್ರೂ ದಾಹ ಹೋಗ್ತಾನೆ ಇರಲಿಲ್ಲ. ಅಣ್ಣದಿರು ಫಸ್ಟೇ ಹೋಗಿದ್ರು. ಇವಾಗ ಬಂದು ಅಕ್ಕ, ನಾನು, ಅತ್ತಿಗೆ ಇಷ್ಟು ಜನನೂ ಕೂಡ ಹೋಗ್ತಾ ಇದ್ವಿ. ಇವಾಗ ರಿಟರ್ನ್ ಬಂದು ನಾವು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ತ್ರೀ ತರ್ಟಿ ಆಗಿತ್ತು. ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.